ಇಲ್ಲಿ
ಬಂದ.
ಹ್ಞೂ, ಸೂಪರು ನೋಡಿ ಸಾ. ಹಾಂ ಹ್ಞೂ, ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಬುಕ್ ಮಾಡಿ ತಗೊಂಡವ್ರು ನೋಡಿ. ಚೆನ್ನಾಗಿ ಕಾಣಿಸ್ತಾ ಇದೆ ಬಿಡಮ್ಮ. బాగుంది నీ సరం బాగుంది. ಹ್ಞೂ ನೋಡಿ ನಮ್ಮ ಅಜ್ಜಿ ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ ಅಂತ.
ಓ ಬೇ ಏನೇ ಇವ ಅಪ್ಪು ಕಿದ ಚುಂಪನೆ.
వద్దు ఒకరు వేసిండేది ఇప్పేసి.
ಈ ಕ್ಯಾಮ್ರಾ ನೋಡಿ, ಸ್ಮೈಲ್ ಮಾಡಿ. ಹಾಗೆ ರೀ. ಅಕ್ಕ, ಒಂಚೂರು ಚಿಂಡ್ರನ್ smile.
Hi friends, welcome back to my channel. Friends, ನಾವಿವತ್ತು ನಮ್ಮ ರಿಲೇಟಿವ್ಸ್ದೊಂದು ಫಂಕ್ಷನ್ಗೆ ಹೋಗಿದ್ದೀವಿ. ಇದು ನಾಮಕರಣ, ಅಂದರೆ ನಮ್ಮ ಫ್ರೆಂಡ್ ಮನೆದೇನೆ. ಇವತ್ತು ನಾಮಕರಣ ಇತ್ತು, ಹಾಗಾಗಿ ನಾನು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲರೂ ಫೋಟೋ ತೆಗೆಸ್ಕೊತಾ ಇದ್ದೀವಿ. ನನ್ನ ವೀಡಿಯೋನಲ್ಲಿ ಪಾಪು ಕಾಣಿಸ್ತಾ ಇಲ್ಲ, ಯಾಕಂದರೆ ನಾವು ಹೋದಾಗ ಪಾಪು ಮಲ್ಕೊಂಡಿತ್ತು, ಹಾಗಾಗಿ ನಾನು ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ಫ್ರೆಂಡ್ಸ್, ಮಕ್ಕಳಂದರೆ ಎಲ್ಲರಿಗೂ ಇಷ್ಟನೇ ಅಲ್ವಾ, ಯಾರಿಗಿಷ್ಟ ಇರಲ್ಲ ಹೇಳಿ. ಹಾಗೆ ನಾಮಕರಣಕ್ಕೆ ಹೋದಾಗ ಪಾಪುನ ಎಲ್ಲರೂ ಎತ್ಕೊಂಡು ಎತ್ಕೊಂಡು ಮುದ್ದಾಡ್ತಾ ಇದ್ದರೆ ಮುದ್ದಾಡ್ತಾ ಇದ್ದರೆ ಮಕ್ಳಿಗೂ ಕೂಡ ಸುಸ್ತಾಗುತ್ತೆ. ಯಾಕಂದರೆ ಎಲ್ಲರೂ ಬಂದವರೆಲ್ಲರೂ ಮುದ್ದಾಡ್ತಾ ಇದ್ದರೆ ಆ ಮಗು ತಾನೇ ಏನು ಮಾಡೋಕ್ಕಾಗುತ್ತೆ ಅಲ್ವಾ. ಅದಕ್ಕೆ ನಾವು ದೂರದಿಂದ ಮಾತಾಡಿಸ್ಬೇಕಷ್ಟೇ. ಹೋದವರೆಲ್ಲ ಮಗುನ ಎತ್ಕೊಂಡು ಇಸ್ಕಾಡ್ತಾ ಇದ್ದರೆ ಮಗು ತಾನೇ ಉಸಿರಾಡೋದು ಹೇಗೆ ಅಲ್ವಾ. ಯಾಕಂದರೆ ಅದಕ್ಕೂ ಕಂಫರ್ಟಬಲ್ ಇರಬೇಕಲ್ವ. ಯಾಕಂದರೆ ತುಂಬ ಜನ ಬರ್ತಾರೆ, ಎಲ್ಲರೂ ಕೂಡ ತಗೊಂಡು ತಗೊಂಡು ಮುದ್ದಾಡ್ತಾ ಇದ್ದರೆ ಮಗು ತಾನೇ ಹೇಗಿರೋದು, ಅಳ್ತಾ ಇರುತ್ತೆ. ಆದರೂ ಕೂಡ ಬಿಡಲ್ಲ ತುಂಬ ಜನ. ನಾನೆಲ್ಲ ನಾವೆಲ್ಲ ನೋಡಿರ್ತೀವಲ್ಲ. ಆದರೆ ಅವರು ಕೂಡ ಅರ್ಥ ಮಾಡ್ಕೋಬೇಕು. ಮುದ್ದಾಡಿ ಬೇಡ ಅಂದಿಲ್ಲ, ಮಕ್ಕಳಂದರೆ ಎಲ್ರಿಗೂ ಇಷ್ಟನೇ. ಆದರೆ ಯಾವ ಟೈಮಲ್ಲಿ ಮುದ್ದಾಡಬೇಕು ಆ ಟೈಮಲ್ಲಿ ಮಾಡಿ. ಯಾಕಂದರೆ ಪಾಪ ಮಕ್ಕಳಲ್ವ, ಚಿಕ್ಕ ಮಕ್ಕಳು. ಫಂಕ್ಷನಲ್ಲೆಲ್ಲ ಅವರಪ್ಪ ಅವರಮ್ಮ ಕೂಡ ಯಾರಿಗೂ ಹೇಳೋದಕ್ಕೂ ಆಗಲ್ಲ, ಅದನ್ನು ನಾವೇ ಅರ್ಥ ಮಾಡ್ಕೋಬೇಕು. ಯಾಕಂದರೆ ಎಲ್ಲರೂ ಬಂದಾಗ ಮಗುನ ಮುಟ್ಟಬೇಡಿ ಅನ್ನೋಕ್ಕೂ ಆಗಲ್ಲ, ಮುದ್ದಾಡಬೇಡಿ ಅಂತಲೂ ಅನ್ನೋಕ್ಕಾಗಲ್ಲ. ಹಾಗಾಗಿ ನಾವೇ ಅರ್ಥ ಮಾಡ್ಕೋಬೇಕು. ಫ್ರೆಂಡ್ಸ್ ನೋಡಿ, ಇಲ್ಲಿ ಪ್ಲಾಸ್ಟಿಕ್ದೊಂದು ಹಾವಿಕ್ಬಿಟ್ಟು ಗೌತಮ್ ವೀಡಿಯೋ ಮಾಡ್ತಾಯಿದ್ದಾನೆ. ಫ್ರ್ಯಾಂಕ್ ವೀಡಿಯೋ ಮಾಡೋದಕ್ಕೆ ಅಂತ ಹೋದ, ನಾನು ಅಷ್ಟರಲ್ಲಿ ನೋಡ್ಕೊಬಿಟ್ಟೆ.
ಅರ್ಧ ಬಕ್ಕು ಕುತ್ಕೊಳ್ಳೋ ಸಾಕು.
ಹ್ಞೂ ಇವತ್ತು ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು.
ಫ್ರೆಂಡ್ಸ್, ಹಾಗೆ ಇವತ್ತು ಸಿಂಪಲಾಗಿರುವಂಥ ರಂಗೋಲಿ ಹಾಕಿದ್ದೀನಿ, ಅದು ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. Hi friends, welcome back to my channel. Friends, ನಾವಿವತ್ತು ಸೋಮೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ವಿ. ಯಾಕಂದರೆ ಇವತ್ತು ಕಾರ್ತಿಕ ಸೋಮವಾರ ಅಲ್ಲ, ಅದಕ್ಕೆ ಸೋಮೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲೊಂದು ದೀಪ ಹಚ್ಚಬೇಕು ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನಾವು ವರ್ಷ ವರ್ಷವೂ ಹಚ್ಚುತ್ತೀವಿ. ಅದಕ್ಕೆ ಈಗ ಕಾರ್ತಿಕ ಸೋಮವಾರ ಅಲ್ಲ, ಹಾಗಾಗಿ ಇವತ್ತು ಕೂಡ ದೀಪ ಹಚ್ಚಕ್ಕೆ ಹೋಗ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ದೀವಿ. ಆ ದೇವಸ್ಥಾನ ಬಂದು ಅಲ್ಸೂರಲ್ಲಿರೋದು, ಹಾಗಾಗಿ ನಾವು ಮೆಟ್ರೋನಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಫ್ರೆಂಡ್ಸ್ ಕೂಡ ಬರ್ತಾ ಇದ್ದಾರೆ. ಯಾರ್ಯಾರು ಬರ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಹಾಗೆ ಇವತ್ತು ನಾನು ಈ ಥರ ವಾಲೆ ಹಾಕ್ಕೊಂಡಿದ್ದೀನಿ. ಇದು ಫಸ್ಟ್ ಟೈಮ್ ಹಾಕ್ಕೊಂಡಿರೋದು. ಮದುವೆಗೆ ಮುಂಚೆ ಹಾಕ್ಕೊತಾ ಇದ್ದೆ, ಇವತ್ತು ಫಸ್ಟ್ ಟೈಮ್ ಹಾಕ್ಕೊಂಡಿರೋದು. ಯಾಕಂದರೆ ಈ ಥರದ್ದೆಲ್ಲ ನನಗೇನು ಅಷ್ಟೊಂದು ಅಷ್ಟಾಗಿ ಇಷ್ಟ ಆಗಲ್ಲ. ಮೊದಲೆಲ್ಲ ಹಾಕ್ಕೊಂಡಿದ್ದೀವಿ ಮದುವೆಗೆ ಮುಂಚೆ ಎಲ್ಲನೂ, ನಾವು ಚಿಕ್ಕ ಮಕ್ಕಳಿರುವಾಗ ಕಾಲೇಜ್ಗೆ ಹೋಗ್ಬೇಕಾದ್ರೆಲ್ಲ ಈ ಥರದ್ದು ಹಾಕ್ಕೊಂಡಿದ್ದೀವಿ. ಆದರೆ ಹಾಗಷ್ಟೇ ಹಾಕ್ಕೊಂಡೆ, ಈಗ ಹಾಕ್ಕೊತಾ ಇಲ್ಲ. ಯಾಕಂದರೆ ನನ್ನ ಗೋಲ್ಡ್ ಬಿಟ್ಟರೆ ಬೇರೆದು ಹಾಕ್ಕೊಳ್ಳೋದಕ್ಕೆಲ್ಲ ಇಷ್ಟ ಆಗಲ್ಲ. ಹಾಗೆ ನನ್ನ ಕಿವಿ ಕೂಡ ಗಾಯ ಆಗಿಬಿಡುತ್ತೆ ನನಗೆ ಈ ಥರ ಆರ್ಟಿಫಿಷಿಯಲ್ ಎಲ್ಲ ಹಾಕ್ಕೊಂಡ್ರೆ. ಆದರೆ ರಾತ್ ನೆನ್ನೆ ಅಷ್ಟೇ ಒಂದು ಫಂಕ್ಷನ್ಗೆ ಹೋಗಿ ಬಂದು ವಾಲೆ ಬಿಚ್ಚಿಟ್ಟಿದ್ನಲ್ಲ, ಈಗ ಮತ್ತೆ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಹಾಕ್ಕೊಳ್ಳೋ ಅಷ್ಟು ಟೈಮ್ ಇಲ್ಲ ಅಂದ್ಬಿಟ್ಟು ಈಗ ಟೈಮ್ ಬೇರೆ ಆಗೋಯ್ತು, ಅವರೆಲ್ಲ ಕಾಯ್ತಾ ಇದ್ದಾರೆ. ಹಾಗಾಗಿ ಬೇಗ ವೀಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೆ ಈ ಅದಕ್ಕೆ ಈ ವಾಲೆ ಆದರೆ ಬೇಗ ತಗ್ಲಾಕ್ಕೊಂಡು ಹೋಗ್ತಾ ಇರ್ಬೋದಲ್ಲ ಅಂದ್ಬಿಟ್ಟು ಈ ವಾಲೆ ಹಾಕ್ಕೊಂಡಿದ್ದೀನಿ. ಹಾಗೆ ಇವತ್ತು ಮಧ್ಯಾಹ್ನ ಒಂದು ನಾಮಕರಣ ಇದೆ. ಹಾಗೆ ಇವತ್ತು ಇನ್ನೊಂದು ಫಂಕ್ಷನ್ ಇದೆ ಮಧ್ಯಾಹ್ನ ನಾಮಕರಣ. ಅದಕ್ಕೆ ಬೇಗ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ ಹೋಗಿ ಬಂದು ಇನ್ನು ಅಲ್ಲಿ ಫಂಕ್ಷನ್ ಅಟೆಂಡ್ ಮಾಡಬೇಕಲ್ಲ, ಹಾಗಾಗಿ ಬೇಗ ಬೇಗ ಆಗುತ್ತೆ ಅಂದ್ಬಿಟ್ಟು ಈ ವಾಲೆ ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್ ಬನ್ನಿ, ಈಗ ಟೈಮ್ ಆಗೋಯ್ತು, ಅವರೆಲ್ಲ ಕಾಯ್ತಾ ಇದ್ದಾರೆ, ಬನ್ನಿ ಹೋಗೋಣ. ಫ್ರೆಂಡ್ಸ್, ನಾವೀಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಸೋಮೇಶ್ವರ ದೇವಸ್ಥಾನಕ್ಕೆ. ನೋಡಿ, ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ.
ಹ್ಮ್ ಹಾಯ್, ಬಿಸಿಲು ಕಾಣಿಸ್ತಾ ಇಲ್ಲ ಗಾಡಿ.
ಇವರು ರೂಪಾ, ನಮ್ಮ ಫ್ರೆಂಡು. ಹಾಯ್ ಹೇಳು.
ಹಾಯ್.
ವಿಡಿಯೋನ ಶಶಿ.
ಫ್ರೆಂಡ್ಸ್, ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಫುಲ್ ರಶ್ ಇತ್ತು. ಹಾಗೆ ಪ್ರಸಾದ ಕೂಡ ಕೊಟ್ಟರು. ಪ್ರಸಾದ ತಗೊಂಡು ಇಲ್ಲೊಂದು ಐದು ನಿಮಿಷ ಕುತ್ಕೊಳ್ಳೋಣ ಅಂತ ಇಲ್ಲಿ ಬಂದಿದ್ದೀವಿ.
ಗಿಡಕ್ರಾ ಯಾಡಕ್ పోతారు? అవునా? ಹ್ಮ್ ಸರಿ.
Attention please. Welcome to the high quality.
ಕದ್ಲು.
ಫ್ರೆಂಡ್ಸ್, ಇಲ್ಲಿ ವೀಡಿಯೋ ಜಾಸ್ತಿ ಮಾಡಿಲ್ಲ, ಯಾಕಂದರೆ ನಮ್ಮ ರಿಲೇಟಿವ್ಸ್ಗೆ ಒಬ್ರಿಗೆ ವೀಡಿಯೋ ಮಾಡೋದಕ್ಕೆ ಕೊಟ್ಟಿದ್ದೆ. ಆದರೆ ಅವ್ರು ಜಾಸ್ತಿ ವೀಡಿಯೋನೇ ಮಾಡಿಲ್ಲ, ಅವ್ರಿಗೆ ಗೊತ್ತಾಗಿಲ್ಲ ಅನ್ಕೋತೀನಿ. ಹಾಗಾಗಿ ಒಂದೇ ಒಂದು ಪಿಕ್ ಅಷ್ಟೇ ಆಗಿದೆ. ಹಾಗೆಯೇ ನಮ್ಮ ರಿಲೇಟಿವ್ಸ್ದೇ ಇದು ಕೂಡ ನಾಮಕರಣ. ಮೊನ್ನೆ ಅಷ್ಟೇ ಗೃಹ ಪ್ರವೇಶ ಆಯಿತು. ನಾವು ಗೃಹ ಪ್ರವೇಶಕ್ಕೆ ಬರೋದಕ್ಕಾಗಿಲ್ಲ, ಹಾಗಾಗಿ ಮನೆಯೆಲ್ಲ ನೋಡ್ಕೊಬರೋಣ ಅಂತೇಳಿ ಮೇಲೆ ಟೆರೆಸ್ಗೆಲ್ಲ ಬಂದಿದ್ವಿ. ಅಲ್ಲೇ ಒಂದು ಸ್ವಲ್ಪ ಫೋಟೋಸ್ ತಗೊಂಡ್ವಿ. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಮನೆಯದು ಡೂಪ್ಲೆಕ್ಸು, ತುಂಬ ಚೆನ್ನಾಗಿತ್ತು. ಹಾಗೆ ಇವತ್ತು ನಾಮಕರಣ ಇದೆಯಲ್ವಾ, ನಾನು ಮತ್ತು ನಮ್ಮ ಫ್ರೆಂಡ್ಸು ಬಂದಿದ್ದೀವಿ. ಹಾಗೆ ಮನೆಯದು ವೀಡಿಯೋ ಮಾಡೋದಕ್ಕೂ ಆಗಿಲ್ಲ, ಯಾಕಂದರೆ ನಾಮಕರಣಕ್ಕೆ ಬಂದರೆ ತುಂಬ ರಶ್ ಇತ್ತು. ಹಾಗಾಗಿ ನಾನು ಜಾಸ್ತಿ ವೀಡಿಯೋಸ್ ಮಾಡಿಲ್ಲ, ಸ್ವಲ್ಪ ಅಷ್ಟೇ ಮಾಡಿದ್ದೀನಿ. ಇದು ನಾಮಕರಣಕ್ಕೆ ಬಂದು ಇಲ್ಲಿ ಟ್ವಿನ್ಸ್ ಮಕ್ಕಳಿದೆ, ತುಂಬ ಚೆನ್ನಾಗಿದೆ, ಮುದ್ದು ಮುದ್ದಾಗಿದೆ ಮಕ್ಕಳು, ಹೆಣ್ಮಕ್ಳು, ಅಂದರೆ ಅವಳಿ ಜವಳಿ ಮಕ್ಕಳಾಗಿದೆ, ತುಂಬ ಚೆನ್ನಾಗಿದೆ, ಕ್ಯೂಟ್ ಕ್ಯೂಟಾಗಿದೆ. ಆದರೆ ಪಾಪುದು ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗಿಲ್ಲ. ಒಂದು ಪಾಪು ಮಲ್ಕೊಂಬಿಟ್ಟಿತ್ತು, ಒಂದು ಪಾಪು ಮಾತ್ರ ಎದ್ದಿತ್ತು. ನೋಡಿ, ಇದೇ ಆ ಪಾಪು. ಸೇಮ್ ಇಬ್ಬರು ಒಂದೇ ಥರ ಇದ್ದಾರೆ, ಗುರುತೇ ಸಿಕ್ಕಲ್ಲ ಇಬ್ಬರೂ. ಅವಳಿ ಜವಳಿ ಮಕ್ಕಳಲ್ವ, ಹಾಗಾಗಿ ಒಂದೇ ಥರ ಇದ್ದಾರೆ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ಟೈಲರಿಂಗ್ ಕ್ಲಾಸ್ ತಗೊಳಕ್ಕಾಗಿಲ್ಲ, ಅದಕ್ಕೆ ಸಂಜೆ ಐದು ಗಂಟೆಗೆ ತೊಗೊಂಡಿದ್ದೀನಿ. ಹಾಗಾಗಿ ಎಲ್ಲರೂ ಬಂದಿದ್ದಾರೆ. ಯಾಕಂದರೆ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಬಂದು ಮತ್ತು ನಾಮಕರಣಕ್ಕೆ ಹೋಗಿದ್ನಲ್ಲ, ಹಾಗಾಗಿ ಟೈಮೇ ಆಗೋಯಿತು ಬಂದು ಕ್ಲಾಸ್ ಮಾಡೋ ಅಷ್ಟೊತ್ತಿಗೆ. ಹಾಗಾಗಿ ಸಂಜೆ ಬರೋಕ್ಕೆ ಹೇಳಿದ್ದೆ ಐದು ಗಂಟೆಗೆ. ಐದು ಗಂಟೆಗೆ ಬಂದಿದ್ದಾರೆ ಎಲ್ಲರೂ ಕೂಡ. ಒಂದಿನ ಲೀವ್ ಕೊಡ್ಬೋದಲ್ಲ ಅನ್ಕೋಬೋದು, ಆದರೆ ಮೊನ್ನೆ ಅಷ್ಟೇ ಗೃಹ ಪ್ರವೇಶಗೆ ಮತ್ತು ದೀಪಾವಳಿಗೆಲ್ಲ ರಜಾ ಆಗಿತ್ತಲ್ಲ, ಹಾಗಾಗಿ ತುಂಬ ದಿನ ಲೀವ್ ಕೊಟ್ಟರೆ ಅವರು ಕೂಡ ಮರ್ತೋಗ್ತಾರೆ ಅಂತೇಳಿ ನಾನು ಇವತ್ತು ಕೂಡ ಕ್ಲಾಸ್ ತಗೊಂಡಿದ್ದೀನಿ. ಯಾಕಂದರೆ ಅವ್ರಿಗೂ ಬೇಜಾರಾಗಬಾರ್ದಲ್ಲ, ಹಾಗಾಗಿ ಇವತ್ತು ಕೂಡ ಕ್ಲಾಸ್ ತಗೊಂಡಿದ್ದೀನಿ. ನಮ್ಮದು ರಿಲೇಷನ್ಶಿಪ್ ತುಂಬ ದೊಡ್ಡದು, ಹಾಗಾಗಿ ಫಂಕ್ಷನ್ಸ್ ಎಲ್ಲ ತುಂಬ ಜಾಸ್ತಿ ಬರ್ತಾ ಇರುತ್ತೆ. ವಾರದಲ್ಲಿ ಒಂದು ಎರಡು ಫಂಕ್ಷನ್ ಆದರೂ ಇದ್ದೇ ಇರುತ್ತೆ, ಹಾಗಾಗಿ ಲೀವ್ ಹಾಕೋದಕ್ಕಾಗಲ್ಲ.
ಆಂಟಿ, ಈ ಥರ
ಹ್ಞೂ
ಇದು
ಹ್ಞೂ ಅರ್ಧ ಇಂಚ್ ಮೇಲೆ
ಇಲ್ಲಿ
ಬಿಟ್ಟಿದೆಯಾ? ಹಾಂ, ಮಾರ್ಕ್ ಮಾಡು. ಇಲ್ಲಿ ಕೆಳಗಡೆನೂ ಅರ್ಧ ಇಂಚ್ ಮೇಲೆ.
ಇಲ್ಲಿ ಇಲ್ಲಿ
ಹ್ಞೂ, ಅಲ್ಲೇ.
ನನ್ನ ಕೈ
ಅವ್ರಿಗೆ ಅರ್ಥ ಆಗಿಲ್ಲ ಅಂದ್ರಲ್ಲ, ಏನು?
ಅದೇನಿಲ್ಲ ಅಕ್ಕ, ಬೆಲ್ಟ್.
ಕ್ರಾಸ್ ಬೆಲ್ಟಾ?
ಅದ
ಹ್ಞೂ, ಕ್ರಾಸ್ ಬೆಲ್ಟ್.
ಕ್ರಾಸ್ ಬೆಲ್ಟ್ ಆಗಲ್ಲ ಇದು.
ಇದು ಇದು.
ಅದಾಗಲ್ಲ, ಬೇರೆ ಕಡೆ ಕಟ್ ಮಾಡಿ. ಸ್ಲೀವ್ ಕಟ್ ಮಾಡ್ಕೊಂಡು ಆದಮೇಲೆ ಕಟ್ ಮಾಡೋದು.
ಬ್ಯಾಕ್ ಹೇಳ್ತಿದ್ರಿ ತಾನೇ ನೀವು? ಎಮ್ಮಿಂಗ್ ಮಾಡ್ತಾರಲ್ಲ.
ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.